ತ್ರಿಸರ್ಗೋ ಮೃಷಾ ಧಾಮ್ನಾ ಸ್ವೇನ ಸದಾ ನಿರಸ್ತಕುಹಕಂ ಸತ್ಯಂ ಪರಂ ಧೀಮಹಿ. ದೇವಹೂತಿರುವಾಚ ನಿರ್ವಿಣ್ಣಾತಿತರಾಂ ಭೂಮನ್ ಅಸದಿಂದ್ರಿಯ ತರ್ಪಣಾತ್ ಯೇನ ಸಂಭಾವ್ಯಮಾನೇನ ಪ್ರಪನ್ನ ಅಂಧತಮಃ ಪ್ರಭೋ. ಸ್ವಸ್ತಿಸ್ತು ಸತಾಂ ಅಶೇಷ ಸನ್ಮಂಗಳಾನಿ ಭವಂತು. ಕರ್ದಮರು ವಿರಕ್ತರಾಗಿ ಸನ್ಯಾಸಿಗಳಾಗಿ ತಪಸ್ಸಿಗೆ ಹೊರಟು ಹೋಗ್ತಾರೆ. ಅನಂತರ ತಾಯಿಯ ರಕ್ಷಣೆಯನ್ನು ಮಾಡುವ, ತಾಯಿಯೊಂದಿಗೆ ಆಕೆಯನ್ನು ಸಂತೋಷದಿಂದ ನೋಡಿಕೊಳ್ಳಬೇಕು ಅನ್ನುವಂತಹ ಉದ್ದೇಶದಿಂದ ಬಿಂದು ಸರೋವರದ ತೀರದಲ್ಲಿನೇ ಕಪಿಲ ವಾಸವನ್ನು ಮಾಡಿದ ತಾಯಿಯ ಜೊತೆಯಲ್ಲಿ. ಒಂದು ಬಾರಿ ದೇವಹೂತಿಯರು ಕಪಿಲ ದೇವರನ್ನ ಸಂಬೋಧಿಸಿ ಹೇಳುತ್ತಾರೆ. ಕಪಿಲನನ್ನ ಆ ಹೊತ್ತಿಗೆ ಆಕೆ ಮಗನೆಂಬ ಭಾವನೆಯನ್ನ ತ್ಯಜಿಸಿ ಕಪಿಲ ಅವನು ಸ್ವಾಮಿ ದೇವರು ಅನ್ನುವ ಭಾವನೆಯನ್ನು ಹೊಂದಿದ್ರು. ಅದಕ್ಕೇನೆ ಅಂಧತಮಃ ಪ್ರಭೋ ಪ್ರಭೋ ಅಂತನ್ನುವುದಾಗಿ ಕೂಗ್ತಾಳೆ. ಮಗನನ್ನ ಪ್ರಭೋ ಅಂತನ್ನುವುದಿಲ್ಲ, ದೇವರನ್ನ ಪ್ರಭೋ ಅಂತನ್ನುವುದಾಗಿ ಕರೆಯುವುದು ಇದೆ. ಬಹಳಷ್ಟು ನಿರ್ವಿಣ್ಣ ಆಗಿಬಿಟ್ಟಿದ್ದೇನೆ ಅಂತಾರೆ. ನಿರ್ವಿಣ್ಣ ಅಂತ ಶಬ್ದ ಬಳಸ್ತಿರ್ತೀವಿ, ಅದು ಸಂಸ್ಕೃತದ ಶಬ್ದ. ಬಹಳ ಸಾಕಾಗಿದೆ, ಶ್ರಮಗೊಂಡಿದ್ದೇನೆ. ಮುಕ್ತಿಯ ಮಾರ್ಗವನ್ನು ತೋರಿಸು. ಶರಣಾಗತರಾಗಿ ಬಂದಂತಹ ಜನಕ್ಕೆ ನೀನು ಸ್ವಭೃತ್ಯ ಸಂಸಾರ ತರೋಹ ಕುಠಾರಂ, ತನ್ನ ಭಕ್ತರ ಸಂಸಾರ ಅಂತೇನಿದೆ ಅದು ಒಂದು ದೊಡ್ಡದಾದ ವೃಕ್ಷ ಇದ್ದಂತೆ. ಆ ತನ್ನ ಭಕ್ತರ ಸಂಸಾರ ಎಂಬ ವೃಕ್ಷವನ್ನು ಕತ್ತರಿಸುವುದರಲ್ಲಿ ನೀನು ಕೊಡಲೆಯಂತೆ ಇದ್ದಿದ್ದೀ. ಅಂದರೆ ಭಕ್ತರ ಸಂಸಾರವನ್ನು ಪರಿಹರಿಸುವವ ನೀನು. ಹಾಗಾಗಿ ನಿನ್ನನ್ನು ನಾನು ಕೇಳ್ತಾ ಇದ್ದೇನೆ, ವಿಜ್ಞಾಪನೆಯನ್ನು ಮಾಡ್ತೇನೆ, ಮುಕ್ತಿಯ ಮಾರ್ಗವನ್ನು, ಸಾಧನೆಯ ಮಾರ್ಗವನ್ನು ತೋರಿಸು, ಹೇಳು ಅಂತ. ಆಗ ದೇವರು ಆ ಸಾಂಖ್ಯ ತತ್ವವನ್ನು ಉಪದೇಶವನ್ನು ಮಾಡಿದ್ದಾನೆ. ಕಪಿಲ ಗೀತಾ ಅಂತ ಕರೀತಾರೆ. ಅನೇಕ ಮಹತ್ವದ ವಿಷಯಗಳಿಂದ ಒಡಗೂಡಿದ ಭಾಗ ಇದು.
ಅಮ್ಮ, ಪ್ರಧಾನವಾಗಿ ಸಾಧಕನಾದವನು ಮನಸ್ಸನ್ನ ನಿಗ್ರಹ ಮಾಡಬೇಕು ಅಂತ. ಮನೋನಿಗ್ರಹ ಮುಖ್ಯವಾದದ್ದು. ಚೇತಃ ಖಲ್ವಸ್ಯ ಬಂಧಾಯ ಮುಕ್ತಯೇ ಚ ಆತ್ಮನೋ ಮತಂ ಗುಣೇಶು ಸಕ್ತಂ ಬಂಧಾಯ ತೇಷು ಅಸಕ್ತಂ ಹಿ ಮುಕ್ತಯೇ. ಮನಸ್ಸು ಆಕರ್ಷಕವಾದ ಪದಾರ್ಥದಲ್ಲಿ ಆಸಕ್ತವಾದರೆ ಅದು ಬಂಧನಕ್ಕೆ ಕಾರಣ, ಸಂಸಾರಕ್ಕೆ ಕಾರಣವಾಗ್ತದೆ. ಅದೇ ಮನಸ್ಸು ದೇವರಲ್ಲಿ ಆಸಕ್ತವಾಯಿತು ಅಂತಂದರೆ ಮೋಕ್ಷಕ್ಕೆ ಸಾಧನ ಆಗ್ತದೆ. ಇರುವ ಒಂದೇ ಮನಸ್ಸನ್ನ ನಾವು ಹೇಗೆ ಬಳಸ್ತೇವೆ ಅಂತನ್ನುವುದರ ಮೇಲೆ ಇದೆ. ಮನೆಯ ಬೀಗದ ಕೈ ಇರುತ್ತದೆ. ಆ ಬೀಗದ ಕೈಯನ್ನ ಹೆಂಗೆ ಬಳಸ್ತೀವಿ ಅದರ ಮೇಲೆ ಅದು ಲಾಕ್ ಆಗುವುದು ಅನ್ಲಾಕ್ ಆಗುವುದು ಇರುತ್ತದೆ. ಒಂದು ಕಡೆ ತಿರುಗಿಸಿದರೆ ಲಾಕ್ ಆಗ್ತದೆ, ಇನ್ನೊಂದು ಕಡೆ ತಿರುಗಿಸಿದರೆ ಅನ್ಲಾಕ್ ಆಗ್ತದೆ. ನಾವು ಅದನ್ನು ಹೇಗೆ ಬಳಸ್ತೇವೆ ಹಾಗೆ ಮನಸ್ಸು ಕೂಡ ಅದರಂತೆ ಸರಿಯಾಗಿ ನಾವು ಉಪಯೋಗವನ್ನು ಮಾಡಿಕೊಳ್ಬೇಕು. ಭಕ್ತಿ ಮಾರ್ಗ ಇದೆಯಲ್ಲ ಅಮ್ಮ, ಅದು ಬಹಳ ದೊಡ್ಡದು. ಭಕ್ತಿ ಮಾರ್ಗಕ್ಕೆ ಸಮಾನವಾದ ಸದೃಶವಾದ ಮತ್ತೊಂದು ಮಾರ್ಗ ಇಲ್ಲ ಅಂತ. ಸದೃಶೋಸ್ತಿ ಶಿವ ಪಂಥ ಯೋಗಿನಾಂ ಬ್ರಹ್ಮಸಿದ್ಧಯೇ. ಬ್ರಹ್ಮನನ್ನ ಪರಮಾತ್ಮನನ್ನ ಪಡೆಯಲಿಕ್ಕೆ ಆ ಭಕ್ತಿಯಿಂದ ಸಹಿತವಾಗಿ ದೇವರನ್ನ ಧ್ಯಾನ ಮಾಡುವುದನ್ನು ಬಿಟ್ಟರೆ ಮತ್ತೊಂದು ದಾರಿ ಇಲ್ಲ. ಅದೇ ಪ್ರಧಾನವಾದದ್ದು. ಅಮ್ಮ, ನೀನು ಯಾವಾಗಲೂ ಸಜ್ಜನರ ಸಹವಾಸವನ್ನು ಮಾಡಬೇಕು. ಇದು ತಾಯಿಯನ್ನ ನಿಮಿತ್ತ ಮಾಡಿ ನಮಗೆ ದೇವರು ಕಪಿಲ ನಿರೂಪಣೆ ಮಾಡುತ್ತಾನೆ ಅಂತ ಅರ್ಥ. ಎಂತಹ devahooti, ಒಂದರ್ಥದಲ್ಲಿ ಮುಕ್ತಿಗೆ ಹತ್ತಿರದಲ್ಲಿ ಇರುವವಳು devahooti. ಹಾಗಾದರೆ ಸಜ್ಜನರು ಅಂದರೆ ಯಾರು? ಸಜ್ಜನರ ಸಹವಾಸ ಮಾಡಬೇಕು ಅಂದ್ರೆ ಸಜ್ಜನರು ಅಂದ್ರೆ ಯಾರು ಅಂತ ಗೊತ್ತಾಗಬೇಕು. ತಿತಿಕ್ಷವಃ ಕಾರುಣಿಕಾಹ, ಸಜ್ಜನರ ಲಕ್ಷಣವನ್ನು ಹೇಳುತ್ತಾರೆ. ಸಹನಶೀಲತೆ ಇರಬೇಕು. ತಿತಿಕ್ಷಾ ಅಂತಂದ್ರೆ ಸಹನಶೀಲತೆ. ಇಲ್ಲಿ ಸಹನಶೀಲತೆ ಅಂತಂದ್ರೂ ಕೂಡ ಯಾರು ಬೈದರೂ ಅದನ್ನ ತಡ್ಕೋಬೇಕು, ಸಹಿಸಿಕೊಳ್ಬೇಕು ಅಂತ ಹೀಗೆ ಅರ್ಥ ಅಲ್ಲ. ದುಷ್ಟರು ಬೈದಾಗ ಅದನ್ನೇನು ತಡ್ಕೊಳ್ಬೇಕಿಲ್ಲ, ಸಹನೆ ಮಾಡಿಕೊಳ್ಬೇಕಾದದ್ದು ಇಲ್ಲ, ಅದಕ್ಕೆ ಪ್ರತಿಭಟನೆಯನ್ನ ಮಾಡಲೇಬೇಕು. ಆದರೆ ದೊಡ್ಡವರು, ಸಜ್ಜನರು, ನಮಗಿಂತ ಉತ್ತಮರು ಇನ್ನೇನೋ ಕಾರಣಕ್ಕಾಗಿ ನಮ್ಮನ್ನ ಬೈದರೆ ಅದನ್ನು ಸಹನೆ ಮಾಡಿಕೊಳ್ಳ್ರಿ. ಅವರಿಗೆ ಪ್ರತಿಕ್ರಿಯೆ ಮಾಡಲಿಕ್ಕೆ, ಪ್ರತಿರೋಧ ಮಾಡಲಿಕ್ಕೆ, ವಿರೋಧ ಮಾಡಲಿಕ್ಕೆ ಎಂದು ಪ್ರಯತ್ನ ಮಾಡಬೇಡ್ರಿ ಅಂತ. ತಂದೆ ತಾಯಿಗಳು ಮಕ್ಕಳನ್ನ ಕೆಲವೊಮ್ಮೆ ತಪ್ಪಾಗಿ ತಿಳ್ಕೊಂಡು, ಎಲ್ಲಿ ತಪ್ಪು ಮಾಡಿದ್ನೋ ಏನೋ ಮಗ ಅಥವಾ ಮಗಳು, ತಪ್ಪು ಮಾಡದೇ ಇದ್ದಾಗ ತಪ್ಪು ಮಾಡಿದ್ದಾರೆ ಅಂತ ಹಿರಿಯರು ತಿಳಿದುಕೊಂಡು ಎರಡು ಮಾತು ಅಂದರೂ ಕೂಡ ಬೈದರೂ ಕೂಡ ಅದನ್ನ ಮಕ್ಕಳು ಸಹನೆ ಮಾಡಿಕೊಳ್ಬೇಕು. ಅದು ಮಕ್ಕಳ ಧರ್ಮ. ಶಿಷ್ಯನ ತಪ್ಪೇನಿಲ್ಲ, ಆದರೂ ಗುರುಗಳು ಕೆಲವೊಮ್ಮೆ ತಪ್ಪು ಮಾಡಿದ್ದಾನೆ ಅಂತ ಹಾಗೆ ತಾವು ಭಾವಿಸಿ ಬೈದರೂ ಅದನ್ನು ಸಹನೆ ಮಾಡಿಕೊಳ್ಳಬೇಕಾದದ್ದು ಶಿಷ್ಯರ ಧರ್ಮ. ಆ ರೀತಿ ಸಹನೆ ಮಾಡಿಕೊಳ್ಳುವುದು ದೊಡ್ಡ ಧರ್ಮ, ಮಹಾಪುಣ್ಯ ಇದೆ ಅದಕ್ಕೆ. ತಪ್ಪು ಮಾಡದೇ ಇದ್ದಾಗಲೇನೆ ಬೈದರೆ ಸಹನೆ ಮಾಡಿಕೊಳ್ಳಬೇಕು ಅಂತ ಇರುವಾಗ, ತಪ್ಪು ಮಾಡಿದಾಗಲೇ ಬೈದರೆ ಸಹನೆ ಮಾಡಿಕೊಳ್ಳಿಕ್ಕೇ ಬೇಕು. ತಪ್ಪಂತೂ ಮಾಡಿದ್ದೇ ಇರ್ತದೆ, ಶಿಕ್ಷಾ ಅದಕ್ಕಾಗಲೇಬೇಕು. ಬೈದಾಗ ನೀವೇನು ಹೇಳೋದು ಅಂತನ್ನುವುದಾಗಿ ಪ್ರತಿಕ್ರಿಯೆಯನ್ನ ಎಂದೂ ಮಾಡಬಾರದು. ಇದೊಂದು ದೊಡ್ಡದಾದ ಗುಣ ಇದೆ ಅಂತ. ಇಂತಹ ಗುಣಗಳು ದುಷ್ಟರು ಅಂದಾಗ ಅದನ್ನು ಸಹನೆ ಮಾಡಿಕೊಳ್ಬೇಕಿಲ್ಲ, ಅದಕ್ಕೆ ಪ್ರತಿಯಾಗಿ ನಾವು ಪ್ರತಿಭಟನೆ ಮಾಡಬೇಕು. ಶಕ್ತಿ ಇದ್ದವರು ಸಮರ್ಥರು ಯುದ್ಧವನ್ನೇ ಮಾಡಿ ಹೊಡೆದು ಬಡದು ಮಾಡಿದ್ರು ಏನು ತಪ್ಪಿಲ್ಲ. ದುರ್ಯೋಧನಾದಿಗಳ ಅಂದದ್ದನ್ನೆಲ್ಲ ಅನಿಸಿಕೊಂಡು ಕೂಡ್ಲಿಕ್ಕೆ ಭೀಮಸೇನ ದೇವರು ತಯಾರಾಗಲಿಲ್ಲ, ಅದು ಧರ್ಮನೂ ಅಲ್ಲ. ಎಲ್ಲರಿಗೂ ಪ್ರಿಯರಾಗಿ ಎಲ್ಲರಿಗೂ ಬೇಕಾದವರಾಗಿ ಇರಬೇಕು. ಯಾರ ಮೇಲೂ ಸಜ್ಜನರ ಮೇಲೆ ವಿಶೇಷವಾಗಿ ಶತ್ರುಭಾವವನ್ನು ಪಡೆಯಬಾರದು. ಹೀಗೆ ನಾನಾ ವಿಧವಾದ ಸಜ್ಜನಿಕೆಯ ಲಕ್ಷಣಗಳನ್ನು ಹೇಳಿ ಇಂತಹ ಸಜ್ಜನರ ಸಹವಾಸವನ್ನ ಮಾಡಬೇಕು. ದೇವರಲ್ಲಿ ಅನನ್ಯವಾದ ಭಕ್ತಿಯನ್ನು ಮಾಡಬೇಕು. ಮೈ ಅನನ್ಯೇನ ಭಾವೇನ ಭಕ್ತಿಂ ಕುರುವಂತೆ ದೃಢ. ಹಾಗೆ ಅಂತ ಇತರ ದೇವತೆಗಳನ್ನು ಆರಾಧನೆ ಮಾಡಬಾರದು ಅಂತ ಏನಿಲ್ಲ. ಇತರ ದೇವತೆಗಳ ಆರಾಧನೆಯನ್ನು ಯಥಾಯೋಗ್ಯವಾಗಿ ಮಾಡಬೇಕು. ಆದರೆ ಸರ್ವೋಚ್ಚ ಸ್ಥಾನದಲ್ಲಿ ದೇವರನ್ನ ತಿಳಿದು ಸರ್ವೋತ್ತಮತ್ವೇನ ದೇವರಲ್ಲಿ ಭಕ್ತಿಯನ್ನ ಮಾಡಬೇಕು. ಈ ಮೊದಲಾದ ಗುಣಗಳಿಂದ ಕೂಡಿದವರು ಸಜ್ಜನರು, ಅವರ ಸಹವಾಸವನ್ನ ಮಾಡುವುದು. ಇಂತಹವರ ಸಹವಾಸ ಮಾಡುವಂತ ನಾ ಯಾಕೆ ಹೇಳ್ತೇನೆ ಅಂದರೆ, ಅವರ ಸಹವಾಸ ಮಾಡಿದರೆ ಅವರು ದುಷ್ಟರ ಸಹವಾಸ ಮಾಡಿದ್ದರಿಂದ ಏನು ದೋಷ ಬಂದಿತ್ತೋ ಆ ದೋಷವನ್ನ ಪರಿಹಾರ ಮಾಡ್ತಾರೆ ಅವರು.
ಸಂಘ ದೋಷ ಹರಾಹಿತೆ, ದುಷ್ಟರ ಸಂಘ ಮಾಡಿತ್ತಲ್ಲ ಇದಕ್ಕೂ ಮೊದಲು, ಅದರಿಂದ ಏನು ದೋಷ ಬಂದಿತ್ತು, ಪಾಪ ಬಂದಿತ್ತು, ಅದರ ಪರಿಹಾರ ಎದರಿಂದ ಆಗ್ತದೆ? ಸಜ್ಜನರ ಸಂಘದಿಂದ ಆಗ್ತದೆ. ಸಜ್ಜನರ ಸಹವಾಸವನ್ನ ಮಾಡಿದರೆ ಅವರು ಸುಮ್ಮನೆ ಕೂಡುವುದಿಲ್ಲ, ಅವರು ದೇವರ ಕಥೆಯನ್ನು ಹೇಳ್ತಾರೆ, ದೇವರ ಮಹಿಮೆಯನ್ನು ಹೇಳ್ತಾರೆ, ತತ್ವಜ್ಞಾನ ನಮಗೆ ಸಿಗ್ತದೆ, ಲಾಭ ಆಗ್ತದೆ. ಅದಕ್ಕಾಗಿ ಸಜ್ಜನರ ಸಹವಾಸವನ್ನು ಮಾಡು. ಸತಾಂ ಪ್ರಸಂಗಾನ್ ಮಮ ವೀರ್ಯ ಸಂಪದೋ ಭವಂತಿ ಹೃತ್ಕರ್ಣ ರಸಾಯನ ಕಥಾಃ ತಜ್ಜೋಷಣಾದಾಶ್ವಪವರ್ಗವರ್ತ್ಮನಿ ಶ್ರದ್ಧಾವತಿ ಭಕ್ತಿರನುಕ್ರಮಿಷ್ಯತಿ. ದೇವರ ಕಥಾಶ್ರವಣ, ಸಜ್ಜನರ ಸಹವಾಸದ ಫಲ, ಅದನ್ನು ಕೇಳ್ತಾ ಹೋದಂತೆ ಹೋದಂತೆ ಭಕ್ತಿ ಹೆಚ್ಚಾಗ್ತದೆ, ಮುಂದೆ ಮುಕ್ತಿಯೂ ಕೂಡ ನಮಗೆ ದೊರೆಯುತ್ತದೆ. ಅಮ್ಮ, ನಿರ್ನಿಮಿತ್ತವಾದ ಭಕ್ತಿ ಮಾಡಬೇಕು. ಭಕ್ತಿ ಮಾಡುವುದು ಕೂಡ ಏನನ್ನೂ ಕಾರಣ ಇಟ್ಟುಕೊಳ್ಳದೆ ಮಾಡಬೇಕು. ನಾನು ಇಂಥದ್ದು ಕೊಡ್ತಾನೆ, ಇಂಥದ್ದು ಮಾಡ್ತಾನೆ, ಇನ್ನೇನೋ ಮಾಡ್ತಾನೆ ಅಂತನ್ನುವ ಕಾರಣ ಇಟ್ಟುಕೊಂಡು ಮಾಡಬಾರದು. ದೇವರ ಅನುಗ್ರಹ ಮಾಡಬೇಕು. ಅಂದರೆ ಅನಿತ್ಯವಾದ ಲೌಕಿಕವಾದ ಫಲವನ್ನ ಅಪೇಕ್ಷೆ ಮಾಡಿಕೊಂಡು ದೇವರಲ್ಲಿ ಭಕ್ತಿ ಮಾಡುವುದಲ್ಲ. ನಿಷ್ಕಾಮ ಕರ್ಮ ಅಂತಾರಲ್ಲ, ಹಾಗೆ ನಿಷ್ಕಾಮ ಭಕ್ತಿಯನ್ನು ಮಾಡಬೇಕು. ಆ ನಿಷ್ಕಾಮ ಭಕ್ತಿ ಅದು ಮುಕ್ತಿ ಕಡೆಗೆ ನಮ್ಮನ್ನು ಕರ್ಕೊಂಡು ಹೋಗ್ತದೆ. ಸಕಾಮ ಭಕ್ತಿ, ಸಕಾಮ ಕರ್ಮ ನಮ್ಮನ್ನ ಎರಡು ಹೆಜ್ಜೆ ದೂರ ಕರ್ಕೊಂಡು ಹೋಗ್ತದೆ, ಮುಕ್ತಿಯಿಂದ ದೂರ ಕರ್ಕೊಂಡು ಹೋಗ್ತದೆ. ನಿಷ್ಕಾಮ ಕರ್ಮ, ನಿಷ್ಕಾಮ ಭಕ್ತಿ ದೇವರ ಸಮೀಪಕ್ಕೆ, ಮುಕ್ತಿಯ ಸಮೀಪಕ್ಕೆ ನಮ್ಮನ್ನ ಕರೆದುಕೊಂಡು ಹೋಗ್ತದೆ. ಒಂದೇ ಪ್ರದಕ್ಷಿಣ, ಅದೇ ಪ್ರದಕ್ಷಿಣೆ ನಿಷ್ಕಾಮ ಆದರೆ ಎರಡು ಹೆಜ್ಜೆ ಮುಂದೆ, ಸಕಾಮ ಆದರೆ ಎರಡು ಹೆಜ್ಜೆ ಹಿಂದೆ, ಮತ್ತೆ ಅದು ನಮ್ಮನ್ನ ತಗೊಂಡು ಹೋಗ್ತದೆ. ದೇವರು ತನ್ನ ಉತ್ಕರ್ಷವನ್ನೇ ಹೇಳಿಕೊಂಡ. ದೇವರಲ್ಲಿ ಭಕ್ತಿ ಮಾಡಬೇಕು ಅಂತಂದನ ಕಪಿಲ, ನನ್ನಲ್ಲಿ ಭಕ್ತಿ ಮಾಡಬೇಕು ಅಂತ. ನಿನ್ನಲ್ಲಿ ಯಾಕೆ ಭಕ್ತಿ ಮಾಡಬೇಕು ಅಂದಾಗ ದೇವರು ಹೇಳಿಕೊಂಡದ್ದು, ನಾನು ಎಲ್ಲರಿಗಿಂತ ಉತ್ತಮನಿದ್ದೇನೆ, ನಾನು ಸರ್ವೋತ್ತಮನಿದ್ದೇನೆ ಅಂತ ಅವನು ಹೇಳಬೇಕು, ನಾವು ಹೇಳಬಾರದು. ಮತ್ತೆ ನಾನು ಸರ್ವೋತ್ತಮನಿದ್ದೇನೆ ಅಂತ ಕಪಿಲ ಹೇಳಿಕೊಂಡ. ಮದ್ಭಯಾತ್ ವಾತಿ ವಾತೋಯಂ, ಗಾಳಿ ಬೀಸ್ತದಲ್ಲ, ಅದಕ್ಕೆ ನನ್ನ ಪ್ರೇರಣೆ, ನನ್ನ ಭಯ. ಸೂರ್ಯೋದಯ ಆಗ್ತದೆ ಸರಿಯಾಗಿ, ನನ್ನ ಹೆದರಿಕೆ, ನನ್ನ ಹೆದರಿಕೆಯಿಂದ ಸೂರ್ಯೋದಯ, ನನ್ನ ಹೆದರಿಕೆಯಿಂದ ಗಾಳಿ ಬೀಸುವುದು, ಪ್ರತಿಯೊಂದು ಕೆಲಸವು ನನ್ನಿಂದ ಪ್ರೇರಿತವಾಗಿ ನನ್ನ ಆಜ್ಞೆಯಂತೆ ನಡೀತವೆ.
ಹೀಗಿರುವಾಗ ಈ ಮೂರ್ಖರಾದ ಮನುಷ್ಯರು ಮಾತ್ರ ಅಹಂಕಾರ ವಿಮೂಢಾತ್ಮ ಕರ್ತಾಸ್ಮಿ ಇತಿ ಮನ್ಯತೆ, ನಾನೇ ಮಾಡಿದೆ ನಾನೇ ಮಾಡಿದೆ ಅಂತ ಈ ಅಹಂಕಾರಿಯಾದ ಜೀವ ಮನುಷ್ಯ ತಿಳ್ಕೊಳ್ತಾನೆ. ನಿಜವಾದ ಕರ್ತ ನಾಹಂಕರ್ತ ಹರಿಕರ್ತ, ದೇವರು ನಿಜವಾದ ಕರ್ತ ಅಂತನ್ನುವುದಾಗಿ ಇರುವಂತಹದ್ದು. ಅಮ್ಮ, ಇವುಗಳನ್ನ ತಿಳ್ಕೊ, ಇವುಗಳನ್ನ ನಾನು ಮುಂದೆ ಹೇಳುವುದನ್ನ ಒಂದೊಂದು ಅಂಶವನ್ನ ಚೆನ್ನಾಗಿ ಕೇಳು, ಅವುಗಳನ್ನು ಎಷ್ಟು ಸಾಧ್ಯವೋ ಆಚರಣೆ ಮಾಡು. ಇದನ್ನೇ ಭಾಗವತ ಧರ್ಮ ಅಂತ ಕರೆಯುವುದು. ಸ್ವಧರ್ಮಾಚರಣಂ ಶಕ್ತಿಯ ವಿಧರ್ಮಾಚ್ಚ ನಿವರ್ತನಂ, ಇದು ಮೂಲಭೂತವಾದ ಮಾತು. ನಮ್ಮಿಂದ ಎಷ್ಟು ಸಾಧ್ಯವೋ ಅಷ್ಟು ನಮ್ಮ ಧರ್ಮವನ್ನ ನಾವು ಮಾಡಬೇಕು. ನಮ್ಮ ಧರ್ಮವನ್ನು ಸ್ವೋಚಿತ ಕರ್ಮಗಳ ಆಚರಿಸುತ್ತ ಅಂತ ದಾಸರಂದ್ರಲ್ಲ, ಇದೇನೆ ನಮ್ಮ ಧರ್ಮವನ್ನ ನಾವು ಬಿಡದಂತೆ ಆಚರಣೆ ಎಷ್ಟು ಸಾಧ್ಯ ಅಷ್ಟು ಮಾಡೋಣ. ಇನ್ನೊಬ್ಬರ ಧರ್ಮ ಚೆಂದಾಗಿದೆ, ಆಕರ್ಷಕವಾಗಿದೆ ಅಂತ ಇನ್ನೊಬ್ಬರ ಧರ್ಮವನ್ನ ನಾವು ಮಾಡ್ಲಿಕ್ಕೆ ಹೋಗುವಂತಹದ್ದಲ್ಲ. ಪರಧರ್ಮೋ ಭಯಾವಹ ಅಂತಾನೆ ದೇವರು. ನಮ್ಮ ಧರ್ಮ ನಾವು ಮಾಡಬೇಕು, ಎಷ್ಟು ಸಾಧ್ಯ ಅಷ್ಟು ಮಾಡಬೇಕು. ಇದು ಒಂದು. ವಿಧರ್ಮಾಚ್ಚ ನಿವರ್ತನಂ, ಕೆಟ್ಟ ಧರ್ಮ ಅಥವಾ ಅಧರ್ಮ ಅಂತ ಏನಿದೆ ಅದನ್ನು ಎಷ್ಟು ಸಾಧ್ಯವೋ ಅಷ್ಟು ಬಿಡುವುದಕ್ಕೆ ಪ್ರಯತ್ನ ಮಾಡು. ನಮ್ಮ ಧರ್ಮ ಮಾಡಬೇಕು, ಪರಧರ್ಮ ಅಂದ್ರೆ ಕೆಟ್ಟ ಅಧರ್ಮವನ್ನ ಮಾಡಬಾರದು. ಎರಡರಿಂದಲೂ ದೇವರಿಗೆ ಸಂತೋಷ ಆಗ್ತದೆ. ಅಧರ್ಮ ಬಿಡುವುದರಿಂದಲೂ ಸಂತೋಷ, ಧರ್ಮ ಮಾಡುವುದರಿಂದಲೂ ಸಂತೋಷ. ಅದರಲ್ಲಿ ಧರ್ಮ ಮಾಡುವುದರಿಂದ ದೇವರಿಗೆ ಏನು ಸಂತೋಷ ಆಗುತ್ತೋ ಅದಕ್ಕಿಂತ ಹೆಚ್ಚು ಸಂತೋಷ ಅಧರ್ಮವನ್ನ ಬಿಡುವುದರಿಂದ ಆಗ್ತದೆ. ಪ್ರಯತ್ನಪೂರ್ವಕವಾಗಿ ಅಧರ್ಮವನ್ನು ಬಿಡಬೇಕು. ನಾವು ಆತ್ಲಾಗ ಅಧರ್ಮನೂ ಮಾಡ್ತೇವೆ, ಇತ್ತಲೆ ಧರ್ಮನೂ ಮಾಡ್ತೇವೆ ಅಂತ ಮಾತ್ರ ಮಾಡುವುದಲ್ಲ. ಪ್ರಯತ್ನಪೂರ್ವಕವಾಗಿ ಅಧರ್ಮವನ್ನು ಬಿಡಬೇಕು. ದೈವಲಬ್ಧೇನ ಸಂತೋಷ, ಇದೆಲ್ಲ ಬಹಳ ದೊಡ್ಡದು, ಹೇಳಲಿಕ್ಕೆ ಚಂದ, ಆದರೂ ಕೇಳಲಿಕ್ಕೂ ಚಂದ, ಮಾಡೋದಕ್ಕೆ ಸ್ವಲ್ಪ ಕಷ್ಟ ಅಂತಾದರೂ ಒಂದಿಷ್ಟಾದರೂ ಮನಸ್ಸಿಗೆ ಬರಬೇಕು ನಮಗೆ ಮುಂದಿನ ಧರ್ಮಗಳೆಲ್ಲ. ಅಥವಾ ದೊಡ್ಡವ್ರು ಹಿಂಗೆ ಮಾಡ್ತಿದ್ರಪ್ಪ ಅಂತಂದ್ರೆ ಆದರೂ ಪುಣ್ಯ ಬಂದೀತು. ದೈವಲಬ್ಧೇನ ಸಂತೋಷ, ಯಾವ ಕಾಲಕ್ಕೆ ದೇವರು ಏನನ್ನ ಕೊಡ್ತಾನೆ, ಎಷ್ಟು ಕೊಡ್ತಾನೆ, ಅದರಿಂದ ತೃಪ್ತರಾಗಿ ಜೀವನವನ್ನು ಮಾಡುವಂಥದ್ದು.
ಈ ಭಾವನೆ ಇದ್ದರೆ ಮಾತ್ರ ಜಪ ತಪ ಅನುಷ್ಠಾನ ಸಾಧನೆ ಪೂಜಾ ಪ್ರವಚನ ಇವೆಲ್ಲ ಮಾಡ್ಲಿಕ್ಕೆ ಸಾಧ್ಯ. ಇನ್ನೂ ಬೇಕು, ಇನ್ನೂ ಬೇಕು, ಇನ್ನೂ ಕಡಿಮೆ ಇದೆ, ಬೇಕೇ ಬೇಕು ಅಂತ ಏನಾದರೂ ದುಡ್ಡಿನ ಹಿಂದೆ ಮನುಷ್ಯ ಬಿದ್ದ ಅಂತಂದ್ರೆ ಪೂಜೆ ಅದು ಪೂಜೆ ಆಗ್ತದೆ, ಅದು ಮುಂದೆ ಹೋಗುವಂಥದ್ದಲ್ಲ, ನಡೀಲಾರದ್ದು. ಆತ್ಮವಿತ್ ಚರಣಾರ್ಚನಂ, ಜ್ಞಾನಿಗಳಿದ್ದಾರೆ ಅವರ ಪಾದ ಸೇವೆಯನ್ನ ಮಾಡುವಂತಹದ್ದು. ಮುಂದೆ ಪಂಚಮ ಸ್ಕಂದದಲ್ಲಿ ಹೇಳ್ತಾರೆ, ಅವರ ಪಾದ ರಜೋಭಿಷೇಕ ಅಂತಾರೆ. ಜ್ಞಾನಿಗಳ ಪಾದದ ಧೂಳನ್ನ ಸ್ನಾನ ಮಾಡುವಂತ ಅಷ್ಟು ಮಹತ್ವವನ್ನು ಕೊಡ್ತಾರೆ. ಗ್ರಾಮ್ಯ ಧರ್ಮ ನಿವೃತ್ತಿಶ್ಚ ಮೋಕ್ಷ ಧರ್ಮ ರತಿಸ್ತಥಾ ಮಿತಮೇಧ್ಯ ಅದನಂ ಶಶ್ವತ ವಿವಿಕ್ತ ಕ್ಷೇತ್ರ ಸೇವನಂ ಅಹಿಂಸಾ ಸತ್ಯಂ ಅಸ್ತೇಯಂ. ಆದಷ್ಟು ಏಕಾಂಗಿಯಾಗಿದ್ಬಿಡಪ್ಪ, ಜನರ ಮಧ್ಯದಲ್ಲಿ ಇರಬೇಡ ಅಂತ ಏಕಾಂಗಿಯಾಗಿ. ಏಕಾದಶ ಸ್ಕಂದದಲ್ಲಿ ಆ ಕುಮಾರಿಯ ಕಂಕಣದ ಕಥೆ ಹೇಳ್ತಾರೆ ನೋಡಿ. ಕುಮಾರಿಯ ಕಂಕಣ, ಆ ಕುಮಾರಿಯ ಕಂಕಣ ಮುಂದೆ ಹೇಳ್ತೇನೆ ಬಿಡ್ತಾನೆ, ಈಗ ತಗೊಂಡ್ಬಿಡ್ರಿ ಅದನ್ನು. ಆ ಕುಮಾರಿಯ ಕಂಕಣ ಎಲ್ಲಾ ಬಳೆಗಳನ್ನು ಹಾಕೊಂಡ್ರೆ ಶಬ್ದ ಆಯಿತಂತೆ, ಎಲ್ಲ ತೆಗೆದು ಒಂದನ್ನು ಮಾತ್ರ ಇಟ್ಟುಕೊಂಡಿದ್ದಂತೆ ಶಬ್ದ ಆಗಲಿಲ್ಲ ಅಂತ. ಇದು ಏನ್ ತೋರಿಸ್ತದೆ ಅಂತಂದ್ರೆ, ಮಾತಾಡೋರ್ ಜೊತೆಗೆ ಗಲಾಟೆ ಮಾಡೋರ್ ಜೊತೆಗೆ ಇರದಂತೆ ಏಕಾಂತದಲ್ಲಿ ಇದ್ಬಿಡಪ್ಪ, ಒಬ್ಬರೇ ಇದ್ರೆ ಗದ್ದಲೆ ಇಲ್ಲ, ಶಬ್ದ ಇಲ್ಲ, ನಿಶ್ಚಿಂತೆಯಾಗಿ ಸಾಧನೆ ಮಾಡಬಹುದು. ಹಾಗೆ ಇಲ್ಲಿಯೂ ಕೂಡ ವಿವಿಕ್ತ ಕ್ಷೇತ್ರ ಸೇವನಂ. ವಿವಿಕ್ತ ಕ್ಷೇತ್ರ ಸೇವನ ಅಂದ್ರೆ ಅದೇನೆ, ಏಕಾಂತದಲ್ಲಿ ಒಬ್ಬನಾಗಿ ಇದ್ದು ಸಾಧನೆಯನ್ನು ಮಾಡುವಂಥದ್ದು. ಅಹಿಂಸಾ ಸತ್ಯಂ. ಇಲ್ಲಿ ಅಹಿಂಸಾ ಅಂತಂದ ಕೂಡಲೇ ಹಿಂಸನೇ ಮಾಡಬಾರದು ಅಂತ ಹೀಗೇನು ಅರ್ಥ ಆಗುವುದಿಲ್ಲ. ಹಿಂಸಾ ಮಾಡಬಾರದು ಅಂತ ಶಬ್ದದಿಂದ ಅರ್ಥ ಆದರೂ ಕೂಡ ಹಿಂಸೆ ಮಾಡಲಿಲ್ಲ ಕೆಲವನ್ನ ಅಂತಾದರೆ ಊಟ ಹುಟ್ಟುವುದಿಲ್ಲ, ಉಸಿರಾಟ ಆಗುವುದಿಲ್ಲ. ಉಸಿರಾಡಬೇಕಾದ್ರೆ ಹಿಂಸೆ ಇದೆ, ಊಟ ಮಾಡಬೇಕಾದ್ರೆ ಹಿಂಸೆ ಇದೆ. ನಾನಾ ರೀತಿಯಲ್ಲಿ ಹಿಂಸೆಗಳನ್ನ ಅನಿವಾರ್ಯವಾಗಿ ಮಾಡಬೇಕಾಗ್ತದೆ. ಹಾಗೆ ಅಂತ ಮಾಡ್ಕೋತಾನೆ ಇರಬೇಕು ಅಂತ ಅನ್ಬಾರದು. ಪ್ರಯತ್ನಪೂರ್ವಕವಾಗಿ ಹಿಂಸೆಯನ್ನ ತಡಿಬೇಕು, ಮಾಡಬಾರದು. ಎಷ್ಟು ಸಾಧ್ಯವೋ ಅಷ್ಟು ಅನಿವಾರ್ಯವಾದದ್ದನ್ನು ಮಾಡಿಕೊಂಡು ಅದಕ್ಕೆ ಪ್ರಾಯಶ್ಚಿತ್ತಾದಿಗಳು ಇರುತ್ತವೆ, ವೈಶ್ವದೇವಾದಿಗಳನ್ನು ಮಾಡಿಕೊಂಡು ಇನ್ನು ಉಳಿದ ಹಿಂಸೆಯನ್ನ ಮಾಡದಂತೆ ಇರತಕ್ಕದ್ದು ಅಂತ. ಸತ್ಯ ಹೇಳಬೇಕು, ಸತ್ಯಂ ಅಂತ. ಸತ್ಯ ಅಂತಂದ್ರೆ ಸಜ್ಜನರಿಗೆ ಹಿತಕರವಾದ ಮಾತು ಯಾವುದೋ ಅದು ಸತ್ಯ.
ಯತ್ ಸತಾಂ ಹಿತಂ ಅತ್ಯಂತಂ ತತ್ ಸತ್ಯಂ ಅಂತಾರೆ. ಸತ್ಯ ಅನ್ನುವ ಶಬ್ದಕ್ಕೆ ನಾವು ತಿಳಿದದ್ದು ಏನಿದೆಯೋ ಅದನ್ನು ಹೇಳುವುದು ಅಂತ. ಹಾಗಿಲ್ಲ, ಏನಿದೆಯೋ ಅದನ್ನೇ ಹೇಳುವುದು ಅನ್ನುವುದು ಒಂದರ್ಥದಲ್ಲಿ ಸತ್ಯ. ಅದಕ್ಕಿಂತ ಮುಖ್ಯವಾಗಿ ಆಡಿದ ಮಾತು ಸಜ್ಜನರಿಗೆ ಹಿತವಾಗ್ತದ ವಿಚಾರ ಮಾಡಿ. ಹಿತವಾಗ್ತದೆ ಈ ಮಾತಿನಿಂದ ಅಂತಂದ್ರೆ ಅದೇ ಮಾತನ್ನ ಹೇಳು ಅಂತಾರೆ. ಸತ್ಯ ಶಬ್ದದ ವ್ಯಾಖ್ಯಾನ. ಒಂದು ಗೋವಿನ ರಕ್ಷಣೆ ಅಂತಾಗುವುದಾದರೆ, ಒಬ್ಬ ಸ್ತ್ರೀ ರಕ್ಷಣೆ ಅಂತಾಗುವುದಾದರೆ ಸುಳ್ಳು ಹೇಳಪ್ಪ, ಅದು ಸತ್ಯ ಅಂತಾನೆ ಆಗ್ತದೆ ಅಂತಾರೆ. ಮಹಾಭಾರತದಲ್ಲಿ ಕಥೆ ಹೇಳುವ ಪದ್ಧತಿ ಇದೆ. ಗೋವೊಂದನ್ನ ಬೆನ್ನಟ್ಟಿಕೊಂಡು ಬಂದಿದ್ದ. ಆ ಗೋ ಒಬ್ಬ ಮುನಿಯ ಆಶ್ರಮವನ್ನ ಪ್ರವೇಶ ಮಾಡಿದೆ, ತಪ್ಪಿಸಿಕೊಂಡು ಹೋಗಿದೆ. ಅದನ್ನು ಹೊಡಿಬೇಕು ಅಂತ ಬಂದವ ಕಾಣಿಸ್ತಾ ಇಲ್ಲ. ಅಲ್ಲೇ ಕೂತ ಮುನಿಯನ್ನ ಕೇಳಿದ, ಆಕಳನ್ನು ನೋಡಿದಿರ? ಇಲ್ಲ, ಹಿಂದೆ ಹೋಗಿದ್ ನೋಡು ಅಂದ. ಸತ್ಯವಂತ ಹಿಡಿದ, ಹೊಡೆದು ಹಾಕಿದ. ಇದರಿಂದ ಪಾಪ ಯಾರಿಗೆ ಬಂತು? ಗೋಹತ್ಯೆಗೆ ಪ್ರೇರಣೆ ಕೊಟ್ಟದ್ದು ಯಾರಾಗಿತ್ತು? ಮುನಿಯಷ್ಟೇ. ಹಾಗಾಗಬಾರ್ದು. ಅದಕ್ಕೇನ್ ಮಾಡ್ಬೇಕು? ಇಲ್ಲಿ ಬಂದೇ ಇಲ್ಲ, ಆ ಕಡೆ ಎಲ್ಲೋ ಹೋಗಿದಂತ ಒಂದು ಸುಳ್ಳು ಹೇಳ್ಬೇಕು. ಅವಾಗ ಅವನೆಲ್ಲೋ ಹೋಗ್ತಾನೆ, ಗೋರಕ್ಷಣೆ ಆಗ್ತದೆ. ಅಂದರೆ ಸತ್ಯ ಅಂತನ್ನುವುದು ಸಮಯ ಸಂದರ್ಭಾನುಗುಣವಾಗಿ ಇದೆ, ಸಜ್ಜನರಿಗೆ ಹಿತವಾದದ್ದು ಆಗಿರಬೇಕು, ಅಂಥದ್ದು ಸತ್ಯ ಅಂತ ಕರೆಯುತ್ತಾರೆ ಅಂತ ಹೀಗೆ ನಾನಾ ರೀತಿಯಲ್ಲಿ ಧರ್ಮಗಳನ್ನು ಹೇಳ್ತಾರೆ. ಬ್ರಹ್ಮಚರ್ಯಂ ತಪಃ ಶೌಚಂ. ಬ್ರಹ್ಮಚರ್ಯ ಅಂತಂದ್ರೆ ಬ್ರಹ್ಮಚಾರಿಯಾಗಿರೋದು, ಮದುವೆ ಮಾಡಿಕೊಳ್ಳದೇ ಇರುವುದು ಅಂತ, ಅದು ಒಂದು ಸಾಮಾನ್ಯ. ಅದು ಆಶ್ರಮ ಧರ್ಮಗಳು, ಅದರಲ್ಲಿ ನಾವು ನೋಡಬಹುದು ವರ್ಣ ಆಶ್ರಮಗಳಲ್ಲಿ. ಆದರೆ ಇದು ಬ್ರಹ್ಮಚರ್ಯ ಅಂತ ಏನು ಹೇಳ್ತಾರೆ, ಇದು ಎಲ್ಲರಿಗೂ ಅನ್ವಯವಾಗುವಂತಹ ಮಾತು. ಬ್ರಹ್ಮಣಿ ಚರಣಂ ಬ್ರಹ್ಮಚರ್ಯ. ಬ್ರಹ್ಮ ಅಂದ್ರೆ ವೇದಗಳು, ಬ್ರಹ್ಮ ಅಂದ್ರೆ ದೇವರು. ವೇದಗಳ ಮೂಲಕ ಪರಮಾತ್ಮನ ಜ್ಞಾನವನ್ನು ಮಾಡಿಕೊಳ್ತಾ ಇರುವುದು ಅಂತೇನಿದೆ, ಇದನ್ನ ಬ್ರಹ್ಮಚರ್ಯ ಅಂತ ಕರೆಯುತ್ತಾರೆ. ಈ ಬ್ರಹ್ಮಚರ್ಯವನ್ನ ಬ್ರಹ್ಮಚಾರಿನೂ ಮಾಡಬಹುದು, ಗೃಹಸ್ಥನೂ ಮಾಡಬಹುದು, ವಾನಪ್ರಸ್ಥ ಆಯಿತು, ಯತಿಗಳು ಆಯಿತು, ಎಲ್ಲರಿಗೂ ಅನ್ವಯವಾಗುವಂತಹ ಮಾತು. ಈ ರೀತಿಯ ಬ್ರಹ್ಮಚರ್ಯದ ಪರಿಪಾಲನೆಯನ್ನ ಮಾಡಬೇಕು ಅಂತ ಎಲ್ಲವೂ ಹೇಳಿಕ್ ಸಾಧ್ಯ ಇಲ್ಲ. ಕುತೂಹಲ, ಅಪೇಕ್ಷೆ, ಆಸೆ, ಆಕಾಂಕ್ಷೆ ಇದ್ದವರು ಇದನ್ನ ಸಾರೋದ್ಧಾರದಲ್ಲಿ ವಿಷತೀರ್ಥರು ಸಾಕಷ್ಟು ವಿವರವಾಗಿ ಇದರ ಬಗ್ಗೆ ಹೇಳಿದ್ದಾರೆ. ಒಂದೊಂದಕ್ಕೂ ವಿವರವಾಗಿ ಅರ್ಥಗಳನ್ನು ಮಾಡಿದ್ದಾರೆ. ಹೆಚ್ಚು ಅಪೇಕ್ಷೆ ಇದ್ದವರು ಅದನ್ನು ನೋಡಿ ಅರ್ಥವನ್ನು ಮಾಡಿಕೊಳ್ಳಬಹುದು. ಅದಕ್ಕೆಲ್ಲ ಭಾಗವತದಲ್ಲಿ ಎಲ್ಲೆಲ್ಲಿ ಬಂದಿದೆ, ಏನೇನು ಬಂದಿದೆ, ಏನೇನು ಶ್ಲೋಕಗಳಿವೆ ಅಂತೆಲ್ಲ ಹೇಳಿ ಅದ್ಭುತವಾದ ವ್ಯಾಖ್ಯಾನವನ್ನು ಮಾಡಿದ್ದಾರೆ.
ಸಂಚಿಂತಯೇದ್ ಭಗವತಶ್ಚರಣಾರವಿಂದಂ ಇತ್ಯಾದಿ kapilanamaka paramatma ತನ್ನ ರೂಪದ, ಪರಮಾತ್ಮನ ರೂಪದ ನಖಶಿಖಾಂತವಾದ ವರ್ಣನೆಯನ್ನು ಮಾಡಿ ಪ್ರತಿನಿತ್ಯವೂ ಸಹ ಬೆಳಗೆದ್ದ ಕೂಡಲೇ ದೇವರ ರೂಪದ ಧ್ಯಾನವನ್ನ ಮಾಡಬೇಕು. ಪಾದದ ಉಗುರಿನ ಚಿಂತನೆ, ಅದರಿಂದ ಏನಾಗ್ತದೆ, ಮುಂದೆ ಒಂದೊಂದು ಅವಯವದ ಅನುಸಂಧಾನಗಳು, ದೇವರ ಮುಖ, ನಗುಮುಖ, ಆ ನಗುಮುಖದ ಅನುಸಂಧಾನವನ್ನು ಮಾಡಬೇಕು, ಚಿಂತನೆಯನ್ನು ಮಾಡಬೇಕು. ನಗುಮುಖವನ್ನು ಚಿಂತನೆ ಮಾಡಿದರೆ ನಾವು ನಗುವಂತೆ ಆಗ್ತೀವಿ, ಇಲ್ಲ ಅಳ್ಕೋತ ಕೊಡ್ಬೇಕಾಗ್ತದೆ. ನಗುವ ದೇವರನ್ನ ಸ್ಮರಣೆ ಮಾಡಬೇಕು. ತಿಮ್ಮಪ್ಪ ನಕ್ಕೋತ ನಿಂತ್ಕೊಂಡ್ಬಿಟ್ಟಾನ. ತಿರುಪತಿಯಲ್ಲಿ ಅಂತೂ ಇನ್ನೂ ಜೋರಾಗಿ ನಗ್ತಾನೆ ದೇವರು. ಅಷ್ಟು ದೂರಿಂದ ಬಂದಿಲ್ಲಪ್ಪ, ಆ ಕ್ಯೂನಲ್ಲಿ ಆ ಟಿಕೆಟ್ ಮಾಡಿಸಿ ಇಷ್ಟೆಲ್ಲ ಕಷ್ಟಪಟ್ಟು ಇಷ್ಟು ದೂರ ಬಂದು ನನ್ನನ್ನು ನೋಡ್ಲಾರದಂಗ ದಬ್ಬೋರು ನೋಡ್ಕೊಂಡು ಹೋಗ್ಬಿಡ್ತೀಯಲ್ಲ ಮನೆಗೆ ಅಂತ ನಕ್ಕೋತ ಕೂತಿರ್ತಾನೆ ದೇವರು. ದೇವರ ದರ್ಶನ ಮಾಡ್ಬೇಕು ನಾವು. ಎಲ್ಲಿ ದಬ್ತಾರೋ ಏನಾಗ್ತದೋ ಏನೋ ಅನ್ಕೋತ ಹಿಂದೆ ಬಂದ್ಬಿಡ್ತೀವಿ, ಮುಗಿದ ಹೋಗ್ತದೆ. ಆ ದೇವರೇನೋ ಆನಂದ ಏನೋ ಸಚ್ಚಿದಾನಂದ ರೂಪ, ಅದರಲ್ಲಿ ಏನೋ ಚಿಂತನ ಎಲ್ಲ ಮರೆತು ಹೋಗ್ಬಿಡ್ತದೆ. ವಾಯುದೇವರ ಪರಮಾತ್ಮನ ರೂಪದ ಚಿಂತನೆಯನ್ನು ಮಾಡುವಂತಹ ಕ್ರಮವನ್ನು ಹೇಳಿದ್ದಾರೆ. ಮುಂದೆ ಕಪಿಲ ವೈರಾಗ್ಯದ ಬಗ್ಗೆ ಬಹಳಷ್ಟು ಮಹತ್ವದ ಮಾತನ್ನು ಹೇಳ್ತಾರೆ. ವೈರಾಗ್ಯದ ಮೇಲೆ ವೈರಾಗ್ಯ ಬಂದ್ಬಿಟ್ಟಂದು. ವೈರಾಗ್ಯ ಬಹಳ ಮಹತ್ವದ್ದು. ಇಲ್ಲಿ ಇನ್ನೊಂದು ಬಹಳ ಚೆನ್ನಾಗಿ ಮಾತೊಂದಿದೆ. ಕಪಿಲ ಹೇಳ್ತಾನೆ, ಕುರುವನ್ ದುಃಖ ಪ್ರತೀಕಾರಂ ಸುಖವನ್ ಮನ್ಯತೆ ಗೃಹಿ ಅಂತ. ನಾವು ಎಷ್ಟು ಬುದ್ಧಿವಂತರು ಅಂದ್ರೆ ಎಷ್ಟು ದಡ್ಡರು ನಾವು ಅಂತ ಕಪಿಲ ಹೇಳ್ತಾನೆ. ದುಃಖ ಕಳ್ಕೊಳ್ಳುವುದಕ್ಕಾಗಿ ಪ್ರಯತ್ನ ಮಾಡ್ತಾ ಇದ್ದೇವೆ, ದುಃಖ ಕಳ್ಕೊಂಡ್ವಿ ಸುಖವನ್ನ ಪಡೀತಾ ಇದ್ದೇವೆ ಅಂತ ಅನ್ಕೊಳ್ತೇವಂತೆ. ಆದರೆ ವಾಸ್ತವಿಕವಾಗಿ ಅದು ಸುಖವನ್ನ ಪಡೆದಂತೆ ಅಲ್ಲ, ದುಃಖವನ್ನೇ ಅನುಭವಿಸಿದಂತೆ. ಹೆಂಗೆ ಅಂದ್ರೆ, ಮಾರ್ಕೆಟ್ ಹೋಗಿರ್ತೀವಿ, ನಡ್ಕೊಂಡು ಹೋಗಿದ್ವಿ ಅಂತ ಇಟ್ಟುಕೊಡ್ರಿ, ಗಾಡಿ ಇಲ್ಲ ಕಾರ್ ಇಲ್ಲ, ನಡ್ಕೋತ ಹೋಗಿದ್ವಿ. ನಡ್ಕೋತ ಹೋಗಿ ಸಾಮಾನು 5-10 kgಯ ಚೀಲ ತಯಾರಾಗಿದೆ, ಹೊತ್ತುಕೊಂಡು ಬರಬೇಕಿದೆ. ಹೊತ್ತುಕೊಂಡು ಬರ್ತಾ ಇದ್ವಿ, ಎಡಭುಜದ ಮೇಲೆ ಹೊತ್ತುಕೊಂಡು ಬರ್ತಾ ಇದ್ವಿ. ಒಂದು 5 ನಿಮಿಷ ನಡೆದ ಮೇಲೆ ಶ್ರಮ ಆಗ್ತದೆ, ದುಃಖ ಆಗ್ತದೆ. ಅವಾಗೇನು ಮಾಡ್ತೀವಿ, ಎಡಭುಜದಿಂದ ಬಲಭುಜಕ್ಕೆ ಹಾಕೋತೀವಿ. ಆರಾಮಾಯಿತು.
ಆರಾಮಾದದ್ದಲ್ಲದು. ದುಃಖ ಎಡದಿಂದ ಬಲಕ್ಕೆ ಟ್ರಾನ್ಸ್ಫರ್ ಆಯಿತು ಇಷ್ಟೇ. ಅಂದ್ರೆ ನಾವು ಏನ್ ಮಾಡ್ಲಿಕ್ಕತ್ತೀವಿ ಅಂತಂದ್ರೆ, ದುಃಖವನ್ನ ಕಳ್ಕೊಂಡೇ ಅಂತ ನಾವು ಭಾವಿಸ್ತೇವೆ. ದುಃಖ ಕಳ್ಕೊಂಡದ್ದಲ್ಲ, ದುಃಖದ ಜಾಗ ಬದಲಾಯಿತು. ದುಃಖವನ್ನ ಪ್ರತೀಕಾರ ಮಾಡಿ ಅದನ್ನೇ ಸುಖ ಅಂತ ಅನುಭವಿಸ್ತಾ ಇದ್ದೇವೆ ನಾವು ಅಂತಾರೆ ಭಾಗವತಕಾರ. ವಿರಕ್ತಿಯನ್ನ ಪಡಿಬೇಕು. ವಿರಕ್ತಿಯನ್ನ ಪಡಿಬೇಕಾದರೆ ಯಾವುದರ ಬಗ್ಗೆ ವಿರಕ್ತಿಯನ್ನ ಪಡೆಯಬೇಕಿದೆಯೋ ಅದರ ದೋಷಗಳ ಜ್ಞಾನ ಮಾಡ್ಕೊಳ್ಬೇಕು. ಯಾವುದರ ಗುಣಜ್ಞಾನ ಆಗುತ್ತೋ ಅಲ್ಲಿ ಸ್ನೇಹ ಬೆಳೆಯುತ್ತದೆ. ಯಾವುದರ ದೋಷ ಜ್ಞಾನ ಆಗ್ತದೋ ಅಲ್ಲಿ ಬೇಡ ಅಂತನ್ನುವ ವೈರಾಗ್ಯ ಹುಡುತ್ತದೆ. ಸಂಸಾರದ ದೋಷದನ್ನು ನಾವು ತಿಳಿದೇವೆ ಅಂದರೆ ಇದರಲ್ಲಿ ನಮಗೆ ವೈರಾಗ್ಯ ಹುಟ್ಟುತ್ತದೆ. ಹಾಗಾಗಿ ಬದುಕಿನ ದೋಷಗಳ ಬಗ್ಗೆ ಜ್ಞಾನವನ್ನು ಮಾಡಿಕೊಡ್ತಾರೆ. ಒಂದು ಕಡೆಯಿಂದ ಹೇಳ್ತಾ ಬರ್ತಾರೆ. ಮೊದಲು.